IPL ನ ಇನ್ಸೈಟ್ಸ್, ಹೈಲೈಟ್ಸ್, ಅಪ್ಡೇಟ್ಸ್ ಗಳನ್ನ ನಿಮ್ ಮುಂದೆ ಇಡುವಂತಹ IPL dugout ಗೆ ಸ್ವಾಗತ. double header ಪಂದ್ಯ IPL ನ ರೈವಲ್ರಿ ವೀಕ್ ನಲ್ಲಿ ಎದುರಾಗಿದ್ದು LSG versus KKR ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ Punjab Kings versus Chennai Super Kings. ಎರಡು ಪಂದ್ಯಗಳ ಹೈಲೈಟ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ. ಹಾಗೇನೆ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಚರ್ಚೆ ಆಗ್ತಾ ಇದೆ ಅದನ್ನ ನೋಡೋಣ. ಹಾಗೇನೆ ಟರ್ನಿಂಗ್ ಪಾಯಿಂಟ್ ಆಗಿ ಡೆಲ್ಲಿ ಮ್ಯಾಚ್ ಅನ್ನೋ ವಿಚಾರ ಕೂಡ ಹೇಳ್ತೀನಿ. MS Dhoni fifth ಅಲ್ಲಿ ಬ್ಯಾಟಿಂಗ್ ಇಳಿತಾರೆ. ಸೊ CSK fans full ಖುಷಿ ಆಗ್ತಾರೆ. ಯಾಕಂದ್ರೆ dhoni ಅವ್ರನ್ನ ಕೇವಲ ಒಂದ್ ನಾಲ್ಕೈದು ಬಾಲ ಎಂಟತ್ತು ಬಾಲ ನೋಡ್ತಾ ಇದ್ದವ್ರಿಗೆ ಒಂದ್ ಎರಡ್ ಮೂರು ಓವರ್ ನೋಡ್ಬೋದಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಸ್ಟೀಫನ್ ಫ್ಲೆಮಿಂಗ್ CSK coach ಹೇಳಿದ್ರು dhoni ಗೆ ತುಂಬಾ ರನ್ ಮಾಡಕ್ಕಾಗಲ್ಲ ಇನ್ ಬಿಟ್ವೀನ್ 22 ಯಾರ್ಡ್ಸ್, ಜೊತೆಗೆ ಅವರು ಲಾಸ್ಟ್ ಅಲ್ಲಿ ಬಂದ್ರೆ ಒಳ್ಳೇದು, ಅವ್ರಿಗೆ ಅಷ್ಟು ಫಿಟ್ ಇಲ್ಲ ಅವರು ಅನ್ನೋ ರೀಸನ್ ಕೊಟ್ಟಿದ್ರು. ಆದ್ರೆ ಅದನ್ನ ರಾಂಗ್ ಅಂತ ಪ್ರೂವ್ ಮಾಡಕ್ಕೆ dhoni ಫೀಲ್ಡ್ ಇಳಿದ್ರು ಇವತ್ತು. ಸೊ ಅದು ಹೇಗಿತ್ತು ಪಂದ್ಯದಲ್ಲಿ ಅಂದ್ರೆ, ನಿನ್ನೆ ಪಂದ್ಯದಲ್ಲಿ PBKS versus CSK ಪಂದ್ಯ. ಮೊದಲು ಬ್ಯಾಟ್ ಮಾಡಿದ್ದು Punjab kings. Punjab kings ಬ್ಯಾಟಿಂಗ್ಗೆ ಪ್ರಿಯಾಂಶ್ ಆರ್ಯ ಓಪನಿಂಗ್ ಕೊಟ್ರೆ ಡೆಲ್ಲಿ ಬಾಯ್ ಪ್ರಿಯಾಂಶ್ ಆರ್ಯ CSK bowler ಗಳನ್ನ ಬೆಂಡೆತ್ತಿದ್ರು. CSK bowler ಗಳನ್ನ ಮೈದಾನದ ಮೂಲೆ ಮೂಲೆಗಟ್ಟಿದ್ರು. ಒಂದ್ ಕಡೆ ಶ್ರೇಯಸ್ ಅಯ್ಯರ್ ಔಟ್ ಆದ್ರೆ ಮತ್ತೊಂದ್ ಕಡೆ ಪ್ರಿಯಾಂಶ್ ಆರ್ಯ ಕ್ರೀಸ್ಗೆ ಕಚ್ಕೊಂಡ್ ಬ್ಯಾಟಿಂಗ್ ಮಾಡ್ತಾ ಇದ್ರು. ಮ್ಯಾಕ್ಸ್ವೆಲ್ ಔಟ್ ಆದ್ರು, ಎಲ್ರು ಔಟ್ ಆಗ್ತಾ ಬಂದ್ರು ಕೂಡ ತಲೆ ಕೆಡ್ಸ್ಕೊಳ್ದೆ ಬ್ಯಾಟಿಂಗ್ ಮಾಡಿದ ಪ್ರಿಯಾಂಶ್ ಆರ್ಯ. ಇವ್ರು 100 ಅನ್ನ ಹೊಡೆದ ನಂತರ PBKS batting ಅಲ್ಲಿ ಎಂತ ಪವರ್ ಇತ್ತು ಅಂದ್ರೆ ಅಲ್ಲಿ ಶಶಾಂಕ್ ಸಿಂಗ್ ಬಂದ್ರು, ಮಾರ್ಕೋ ಯಾನ್ಸನ್, ಇವರಿಬ್ರು ಕೂಡ. ಒಟ್ಟಾರೆ Ricky ponting ಪ್ರಾಜೆಕ್ಟ್ ಏನಿದೆ, ಪವರ್ಫುಲ್ ಆದಂತ ಬ್ಯಾಟಿಂಗ್, ಅಷ್ಟೇ ಪವರ್ಫುಲ್ ಆದಂತ ಬೌಲಿಂಗ್. ಶ್ರೇಯಸ್ ಅಯ್ಯರ್ ಫೇಲ್ ಆದ್ರೆ ಮತ್ತೊಬ್ಬ ಬ್ಯಾಟ್ಸ್ಮನ್ ಅಲ್ಲಿ ರೆಡಿ ಇರ್ತಾರೆ. ಸೊ ಆ ಪ್ರಿಯಾಂಶ್ ಆರ್ಯ ಫಾಸ್ಟೆಸ್ಟ್ 50ನ ಹೊಡೆದ್ರು this season. ಹಾಗೇನೆ ಕಳೆದ ಸೀಸನ್ ನ fastest 50 of Travis Head. RCB ವಿರುದ್ಧನೇ Travis head ಏನು 39 ಬಾಲ್ಗಳಲ್ಲಿ ಸೆಂಚುರಿ ಹೊಡೆದಿದ್ರು, ಆ ಸೆಂಚುರಿಯನ್ನ, ಆ ಒಂದು ರೆಕಾರ್ಡ್ ಅನ್ನ ಸಮ ಮಾಡಿದ್ರು. ಟಾಪ್ 5 IPL ನ ಫಾಸ್ಟೆಸ್ಟ್ ಸೆಂಚುರಿಯಲ್ಲಿ 5ನೇ ಸೆಂಚುರಿ ಈಗ ಟ್ರಾವಿಸ್ ಹೆಡ್ ಹಾಗೇನೆ ಪ್ರಿಯಾಂಶ್ ಆರ್ಯ ಇವರಿಬ್ಬರದು ಕೂಡ ಕಂಬೈನ್ಡ್ ಆಗಿದೆ. ಹಾಗಾಗಿ ಒಂದು ಭರ್ಜರಿ ಮ್ಯಾಚ್, ಅದ್ಭುತವಾದ ಟಾರ್ಗೆಟ್ ಅನ್ನ ಸೆಟ್ ಮಾಡಿದ್ರು. ಆ ಟಾರ್ಗೆಟ್ 219 ಟಾರ್ಗೆಟ್ ಅನ್ನ ಸೆಟ್ ಮಾಡಿದ್ದು. ಆ ಟಾರ್ಗೆಟ್ ಅನ್ನ ಬೀಟ್ ಮಾಡುವಲ್ಲಿ CSK beet ಆಗೋಯ್ತು. ಆಸ್ ಎಕ್ಸ್ಪೆಕ್ಟೆಡ್ CSK ಯ ಓಪನಿಂಗ್ ಪೇರ್ ಚೆನ್ನಾಗಿ ಮಾಡಿದ್ರು. ರಚಿನ್ ರವೀಂದ್ರ, ಡೆವಾನ್ ಕಾನ್ವೆ ಒಳ್ಳೆಯ ಒಂದು ಪಾರ್ಟ್ನರ್ಶಿಪ್ ಅನ್ನ ಆರಂಭದಲ್ಲಿ ಕೊಟ್ರು. ಪವರ್ ಪ್ಲೇಲಿ ಒಂದು ಸೆಟಲ್ಡ್ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಆದ್ರೆ ಅದಾದ ಮೇಲೆ CSK ಯ ಬೌಲಿಂಗ್, CSK ಯ ಈ ಮಿಡ್ಲ್ ಆರ್ಡರ್ ಇದೆಯಲ್ಲ ಅದು ಕಂಪ್ಲೀಟ್ ಆಗಿ ಫೇಲ್ ಆಯ್ತು. CSK middle order ಅಲ್ಲಿ ಒಬ್ಬ ಎಕ್ಸ್ಪೆಕ್ಟೆಡ್ ಅಂದ್ರೆ ರಾಹುಲ್ ತ್ರಿಪಾಠಿ ಓಪನಿಂಗ್ ಮಾಡ್ತಾ ಇದ್ರು, ಅವ್ರನ್ನ ಕಳ್ಸಿದ್ರು. ದೀಪಕ್ ಹೂಡಾನ ಕೂಡ ಕಳ್ಸಿದ್ದಾರೆ. ಸ್ವತಃ ಋತುರಾಜ್ ಗಾಯಕ್ವಾಡ್ 1 ರನ್ಗೆ ಔಟ್ ಆಗಿ ಹೋದ್ರು. ಆಂಕರ್ ರೋಲ್ ನ ಪ್ಲೇ ಮಾಡ್ತಾ ಇದ್ದಂತ ಋತುರಾಜ್ ಗಾಯಕ್ವಾಡ್ ಔಟ್ ಆಗಿ ಹೋದ ನಂತರ ಶಿವಮ್ ದುಬೆ ಸ್ವಲ್ಪ ಮಟ್ಟಿಗೆ ತಂಡವನ್ನ ಗೆಲ್ಲಿಸ್ತಾರೇನೋ ಅನ್ನುವಂತ ಒಂದು ಪರಿಸ್ಥಿತಿಗೆ ತಂದ್ರು. ಆದ್ರೆ ಅದಾದ ನಂತರ ಒನ್ಸ್ ಅಗೇನ್ ಮತ್ತೆ CSK batting order, Dhoni 5ನೇ ಬ್ಯಾಟ್ಸ್ಮನ್ ಆಗಿ ಫೀಲ್ಡ್ ಇಳಿದ ನಂತರ ಸ್ಫೋಟಕ ಬ್ಯಾಟಿಂಗ್ ಅನ್ನ ಆಡಿದ್ರು ಕೂಡ ಒಂದು 175 ಸ್ಟ್ರೈಕ್ ರೇಟ್ ಅಲ್ಲಿ dhoni ಬ್ಯಾಟ್ ಮಾಡಿದ್ದು. ಆ ಬ್ಯಾಟಿಂಗ್ ಅಲ್ಲಿ ಅಷ್ಟಾಗಿ ಅಂದ್ರೆ ಗೆಲ್ಲುವ ಮಟ್ಟಿಗೆ ಅವರಿಗೆ ಬೇರೆಯವ್ರು ಸಾಥ್ ಕೊಡ್ಲಿಲ್ಲ. ರವೀಂದ್ರ ಜಡೇಜಾ ಇರಬಹುದು, ಹಾಗೇನೆ ಬೇರೆ ಬ್ಯಾಟರ್ಗಳು ಬಂದವರು ಸಾಥ್ ಕೊಡ್ಲಿಲ್ಲ. ಅಲ್ಲಿಗೆ CSK ನಾಲ್ಕನೇ ಸೋಲು, ಕನ್ಸಿಕ್ಯೂಟಿವ್ ಆಗಿ ಸತತ ನಾಲ್ಕನೇ ಸೋಲನ್ನ CSK ಕಾಣ್ತು. ಈ ಮ್ಯಾಚ್ ಅಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ಏನ್ ಹೇಳ್ತೀರಾ? ಇಲ್ಲಿ CSK middle ಆರ್ಡ್ರೇ ಸಿಕ್ಕಾಬಟ್ಟೆ ಫೇಲ್ ಆಗುವಂತದ್ದು. ಶಿವಮ್ ದುಬೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದು ಬಿಟ್ರೆ ಬೇರೆ CSK ಅಲ್ಲಿ ಋತುರಾಜ್ ಗಾಯಕ್ವಾಡ್ ಔಟ್ ಆಗಿ ಹೋದ್ರು. ಯಾರು ಕೂಡ ಅಂದ್ರೆ ಡೆವಾನ್ ಕಾನ್ವೆ ಒಂದ್ ಮಟ್ಟಿಗೆ 61 ರನ್ ಹೊಡೆದು ಆಡಿದ್ರು. ಸೊ ಅವರು ಔಟ್ ಆದ ನಂತರ ಕಂಪ್ಲೀಟ್ ಆಗಿ ಏನು CSK batting collapse ಆಯ್ತು. ಸೊ ಅದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಅಂತ ವಿಶೇಷ ಏನಿಲ್ಲ. MS Dhoni fifth ಅಲ್ಲಿ ಗ್ರೌಂಡಿಗೆ ಇಳಿದಿದ್ದಾರೆ. ನೋಡಿದ್ರ ತಲಾಗ್ ಎಂತ ಪವರ್ ಇದೆ, ಪರ್ಫಾರ್ಮ್ ಮಾಡ್ತಾರೆ, ತಲಾ ಬ್ಯಾಟ್ ಮಾಡ್ತಾರೆ. ಯಾರೆಲ್ಲ ಅಂದ್ಕೊಂಡಿದ್ರು dhoni ಓಡಕ್ಕಾಗಲ್ಲ, ರಿಟೈರ್ ಆಗ್ಬಿಡು ರಿಟೈರ್ ಆಗ್ಬಿಡು ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ dhoniನ ಬೈತಾ ಇದ್ರು. ಸೊ ಅವರೆಲ್ಲರಿಗೂ ಉತ್ತರ ಕೊಡೋ ಹಾಗೆ dhoni ಕಣಕ್ಕಿಳಿದು 27 ರನ್ ಅನ್ನ ಗಳಿಸಿದ್ದು. ಸೊ ಇದಕ್ಕೆ ಫ್ಯಾನ್ ಶಹಬಾಸ್ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಮ್ಯಾಚ್ ಬಹಳ ಕುತೂಹಲ ಕೆರಳಿಸಿದ್ದಂತ LSG versus KKR ಪಂದ್ಯದಲ್ಲಿ ಹಾಲಿ ಚಾಂಪಿಯನ್ KKR ವಿರುದ್ಧ LSG ಭರ್ಜರಿ ಆದಂತ ಬ್ಯಾಟಿಂಗ್ ಅನ್ನ ಮಾಡ್ತು. LSG ಅಲ್ಲಿ ತುಂಬಾ ನಾವು ಆರಂಭದಲ್ಲೇ ಈ ಮೆಗಾ ಆಕ್ಷನ್ ಆದಾಗ್ಲೇ ನಾನು ಹೇಳಿದ್ದೆ, ಇವರ ಮಿಡ್ಲ್ ಆರ್ಡರ್ ಇದೆಯಲ್ಲ, ಈ ಬ್ಯಾಟಿಂಗ್ ಅಲ್ಲಿ ಇವರಿಗೆ ಮಿಡ್ಲ್ ಆರ್ಡರ್ ಹೋಗೋದೇ ಬೇಡ, ಅಷ್ಟರ ಮಟ್ಟಿಗೆ ಅದ್ಭುತವಾಗಿ ಬ್ಯಾಟಿಂಗ್ ಇದೆ. Nicholas Pooran, Mitchell Marsh, Rishabh Pant ವರ್ಗು ಹೋಗ್ಲೇ ಇಲ್ಲ. ಬೆಂಕಿ ಬ್ಯಾಟಿಂಗ್ 80-80. ಒಂದ್ ಕಡೆ ಈ LSG ಅಲ್ಲಿ ಅವರಲ್ಲೇನೆ ಏನು ಆರೆಂಜ್ ಕ್ಯಾಪ್ಗೆ ಪೈಪೋಟಿ ನಡೀತಾ ಇದೆ. ಸೊ ಬ್ಯಾಟಿಂಗ್ ಮುಗಿಸೋ ಅಷ್ಟೊತ್ತಿಗೆ ಮಿಚೆಲ್ ಮಾರ್ಷ್ ಏನು ಆರೆಂಜ್ ಕ್ಯಾಪ್ ಅನ್ನು ತಗೊಂಡು ಔಟ್ ಆಗಿ ಹೋದ್ರೆ, ಅವ್ರಾದ್ಮೇಲೆ ಬ್ಯಾಟಿಂಗ್ ಮಾಡದಂತ ನಿಕೋಲಸ್ ಪೂರನ್ ತಾನ್ ಔಟ್ ಆಗುವ ವೇಳೆಗೆ ತಾನ್ ಪರ್ಪಲ್ ಕ್ಯಾಪ್ ಅನ್ನ ಹಾಕೊಂಡು ಸೊ ಮುಗಿಸಿದ್ರು ಮ್ಯಾಚ್ ನ, ಅಂದ್ರೆ ಇನ್ನಿಂಗ್ಸ್ ಅನ್ನ ಮುಗಿಸಿದ್ರು. 239 ಎಂತ ಟಾರ್ಗೆಟ್ ಅನ್ನ ಕೊಟ್ಟಿದ್ದು. ಆ ಒಂದು ಟಾರ್ಗೆಟ್ ಅನ್ನ ಏನು ರೀಚ್ ಮಾಡೋದಕ್ಕೆ KKR ಕೂಡ ತುಂಬಾ ದೊಡ್ಡ ಎಫರ್ಟ್ ಅನ್ನ ಹಾಕ್ತು. ಹಾಗೆ ನೋಡಿದ್ರೆ KKR ಅಲ್ಲಿ ಓಪನಿಂಗ್ ಆರ್ಡರ್ ಒಂದ್ ಮಟ್ಟಿಗೆ ಚೆನ್ನಾಗಿ ಆಡ್ತಾ ಇದ್ದಂತ ಕ್ವಿಂಟನ್ ಡಿಕಾಕ್, ನರೈನ್ ಇಬ್ರು ಓಪನಿಂಗ್ ಬ್ಯಾಟರ್ಸ್ ಇಬ್ರು ಕೂಡ ಔಟ್ ಆಗೋದ್ರು. ಅವ್ರು ಬೇಗನೆ ಔಟ್ ಆಗೋದ ನಂತರ ಅಂದ್ರೆ ಕ್ವಿಂಟನ್ ಡಿಕಾಕ್ ಒಂದಷ್ಟು ಏನು ಡೇಂಜರಸ್ ಅನ್ಸಿದ್ರು ಕೂಡ ಅವ್ರು ಔಟ್ ಆಗಿ ಹೋದ್ರು. ಅವ್ರು ಔಟ್ ಆದ ನಂತರ ಬಂದಂತ ಬ್ಯಾಟರ್ಗಳು ರಹಾನೆ ಅದ್ಭುತವಾಗಿ ಬ್ಯಾಟ್ ಮಾಡಿದ್ರು, 50ಯನ್ನ ಹೊಡೆದು ತಂಡಕ್ಕೆ ಸಾಥ್ ಕೊಟ್ರು. ಆದ್ರೆ ರಹಾನೆ ನಂತರ ಯಾರಾದ್ರೂ ಬ್ಯಾಟ್ ಮಾಡ್ತಾರ ಅಂದ್ರೆ ಆಮೇಲೆ ಅಷ್ಟಾಗಿ ಎಫೆಕ್ಟಿವ್ ಅನ್ಸ್ಲಿಲ್ಲ. ರಹಾನೆ ಔಟ್ ಆದ ನಂತರ ರಮಣ್ದೀಪ್ ಹಾಗೇನೆ ಒಟ್ಟೊಟ್ಟಿಗೆ 2-3 ವಿಕೆಟ್ಗಳು ಬಿದ್ದೋಗಿದ್ದು KKRಗೆ ದೊಡ್ಡ ಏನು ಫೇಲ್ಯೂರ್ಗೆ ಕಾರಣ ಆಯ್ತು, ಸೋಲಿಗೆ ಕಾರಣ ಆಯ್ತು. ರಿಂಕು ಸಿಂಗ್ ನಿಧಾನಕ್ಕೆ, ಅಂದ್ರೆ ರಾಕೆಟ್ ರಿಂಕು ಅಂತ ಅವ್ರನ್ನ ಸಿಕ್ಕಾಪಟ್ಟೆ ಹೈಪ್ ಮಾಡಿದ್ರು. ಇವರು ಮ್ಯಾಚ್ ಅನ್ನ ಗೆಲ್ಸ್ಕೊಡ್ತಾರೆ KKRಗೆ ಅಂತ ಹೇಳಿ ಬಾರಿ ಬಿಫೋರ್ ಅಂದ್ರೆ ಈ ಆಕ್ಷನ್ ಆದ ನಂತರ ರಾಕೆಟ್ ರಿಂಕು ಅಂತ ಅವ್ರನ್ನ ಕರೀತಾರೆ. ಯಾಕೆಂದ್ರೆ ಸಿಕ್ಸರ್ಗಳನ್ನ ಹಂಗ್ ಬಾರಿಸ್ತಾರೆ. ಇಲ್ಲಿವರೆಗೂ ಫಾರ್ಮಲ್ ಇಲ್ಲದೆ ಇದ್ದಂತ ರಾಕೆಟ್ ರಿಂಕು ಮತ್ತೆ 35 ರನ್ ಹೊಡೆದು ಫಾರ್ಮಿಗೆ ಬಂದ್ರು. 200 ಸ್ಟ್ರೈಕ್ ರೇಟ್ ಅಲ್ಲಿ ಭರ್ಜರಿಯಾಗಿ ಸ್ಕೋರ್ ಮಾಡಿದ್ರು. ಆದ್ರೆ ಏನೇ ಹೊಡೆದ್ರು ಕೂಡ ಕೊನೆಯಲ್ಲಿ 4 ರನ್ ಇಂದ ಸೋಲುವಂತ ಪರಿಸ್ಥಿತಿ ಬಂತು. ಸೊ ಇದು KKR 234 run ಹೊಡೆದ್ರು. 238 ಆಗಿತ್ತು, 239 ಹೊಡಿಬೇಕಾಗಿತ್ತು. 4 ರನ್ ಇಂದ ಸೋತ್ ಹೋದ್ರು. ಜಸ್ಟ್ ಮಿಸ್ ಅಂತ ಅನ್ನಿಸ್ತು. ಅಂದ್ರೆ ಮಿಡ್ಲ್ ಆರ್ಡರ್ ಸಖತ್ತಾಗಿ ರಜಲ್ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಆಡಿರ್ತಾ ಇದ್ರೆ, ರಜಲ್ ಸಾಥ್ ಕೊಟ್ಟಿರ್ತಾ ಇದ್ರೆ ಗೆಲ್ಬೋದಾಗಿತ್ತು ಅಂತ ಅನಿಸ್ತು. ರಿಂಕು ರಜಲ್ ನಿಂತಿದ್ರೆ ಆಗ್ತಾ ಇತ್ತು, ರಜಲ್ ಔಟ್ ಆಗಿ ಹೋದ್ರು. ಹಾಗಾದ್ರೆ ಇಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ಅನ್ಸಿದ್ದು 162ಕ್ಕೆ 3 ವಿಕೆಟ್ ಇದ್ದಿದ್ದು. ಅಂದ್ರೆ 162ಕ್ಕೆ 3 ವಿಕೆಟ್ ಇತ್ತು KKRದು. ಅದ್ಭುತವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು. 173 ಆಗಷ್ಟರಲ್ಲಿ 11 ರನ್ ಆಗಷ್ಟರಲ್ಲಿ 5 ವಿಕೆಟ್. ಪ್ರಮುಖವಾಗಿ ರಹಾನೆ, ರಮಣ್ದೀಪ್, ರಘುವಂಶಿ, ಆಂಕ್ರಿಶ್ ರಘುವಂಶಿ ಪ್ರತಿ ಮ್ಯಾಚ್ ಅಲ್ಲಿ ಕೂಡ ಒಂಥರ ಏನು ಡೌನ್ the order ಅದ್ಭುತವಾಗಿ ಬ್ಯಾಟ್ ಮಾಡಿ ಫಿನಿಶ್ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಆಂಕ್ರಿಶ್ ರಘುವಂಶಿ ಇವತ್ತು ಆಡ್ಲಿಲ್ಲ ಸರಿಯಾಗಿ, ರಮಣ್ದೀಪ್ ಕೂಡ ಬೇಗ ಔಟ್ ಆದ್ರು. ಇದು ದೊಡ್ಡ ಮೈನಸ್ ಆಗೋಯ್ತು. ಹಾಗಾಗಿ 234 ರನ್ಗೆನೆ KKR ನ ಒಂದು ಇನ್ನಿಂಗ್ಸ್ ಅಂತ್ಯ ಆಯ್ತು. ಕೇವಲ 4 ರನ್ ಇಂದ ಸೋತ್ ಹೋದ್ರು. ಇದು ಏನು ಸದ್ಯದ ಎರಡನೇ ಮ್ಯಾಚ್ ನ ಅಪ್ಡೇಟ್ಸ್ ಅಂತ ಹೇಳ್ಬೋದು. ಅದೇ ಟರ್ನಿಂಗ್ ಪಾಯಿಂಟ್ ಅಲ್ಲೇ ಆಯ್ತು. ಒಟ್ಟೊಟ್ಟಿಗೆ 162ರ ನಂತರ 173 ಆಗೋಷ್ಟರಲ್ಲಿ 3 ವಿಕೆಟ್ ರಹಾನೆ, ರಮಣ್ದೀಪ್, ರಘುವಂಶಿ ವಿಕೆಟ್ ಅನ್ನ ಕಳ್ಕೊಂಡಿದ್ದು. ಹಾಗಾಗಿ ಇದು IPL ನ double header match ಗಳ ಅಪ್ಡೇಟ್ಸ್. ಒಂದ್ ಕಡೆಯಲ್ಲಿ CSK bowling ತುಂಬಾ ಚೆನ್ನಾಗಿದೆ. ಆದ್ರೆ ಅಂದ್ರೆ ಬೌಲಿಂಗ್ ಚೆನ್ನಾಗಿದೆ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ನೀವು ನೋಡ್ಬೋದು ಟಾಪ್ ಅಲ್ಲಿ ಪರ್ಪಲ್ ಕ್ಯಾಪ್ ಅಲ್ಲಿ ಟಾಪ್ ಅಲ್ಲಿ ನೂರ್ ಅಹಮದ್, ಖಲೀಲ್ ಅಹಮದ್ ಇಬ್ರು ಕೂಡ ಇದ್ದಾರೆ 11, 10 ವಿಕೆಟ್ಗಳ ಜೊತೆ. ಆದ್ರೆ ಬ್ಯಾಟಿಂಗ್ ಅಲ್ಲಿ ವೀಕ್ ಆಗಿರೋದ್ರಿಂದ 9ನೇ ಪೊಸಿಷನ್ ಅಲ್ಲಿ ಇದೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ. ಹಾಗಾಗಿ LSG ತುಂಬಾ ಸ್ಟ್ರಾಂಗ್ ಆಗಿ ಮುಂದಕ್ಕೆ ಹೋಗ್ತಾ ಇದೆ, KKR ಸ್ವಲ್ಪ ಹಿಂದೆ ಬಿದ್ದಿದೆ. ಇದು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು IPL updates ಜೊತೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada ಹಾಗೆ IPL dugout.